ವೀಕ್ಷಕರಿಗೆ ನಮಸ್ಕಾರ. ಶ್ರೀಕಾಳಿ ಕನ್ನಡ ಟಿವಿ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಈ ಸಂಖ್ಯೆಯಲ್ಲಿ ಜನಿಸಿರುವ ಹುಡುಗಿಯರು ಗಂಡನ ಮನೆಗೆ ತುಂಬಾ ಲಕ್ಕಿ, ಮಹಾಲಕ್ಷ್ಮಿ ಸ್ವರೂಪ. ಸಂಖ್ಯಾಶಾಸ್ತ್ರದ ನಿಯಮಗಳ ಪ್ರಕಾರ ಕೆಲವೊಂದು ದಿನಾಂಕದಲ್ಲಿ ಅಂದರೆ ಮೂಲಾಂಕದಲ್ಲಿ ಜನಿಸಿರುವ ಅಂತಹ ಹೆಣ್ಣು ಮಕ್ಕಳು ಸಾಕಷ್ಟು ಅದೃಷ್ಟವಂತರಾಗಿರುತ್ತಾರೆ ಎಂಬುದಾಗಿ ಹೇಳಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಮೂಲಾಂಕ ಎರಡರಲ್ಲಿ ಜನಿಸಿರುವಂತಹ, ಅಂದರೆ ಯಾವುದೇ ತಿಂಗಳಿನ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತನೇ ತಾರೀಕಿನಂದು ಜನಿಸಿದ್ದರೆ ಅವರ ಮೂಲಾಂಕ ಸಂಖ್ಯೆ ಎರಡು ಎಂಬುದಾಗಿ ಸಂಖ್ಯಾಶಾಸ್ತ್ರದಲ್ಲಿ ತಿಳಿಸಲಾಗುತ್ತದೆ. ರಿಲೇಶನ್ಶಿಪ್ನಲ್ಲಿ ಇಂತಹ ಹುಡುಗಿಯರು ಅತ್ಯಂತ ಸಂತೋಷವಾಗಿರುತ್ತಾರೆ. ಅವರ ಜೀವನದಲ್ಲಿ ಸದಾಕಾಲ ಸುಖ, ಶಾಂತಿ, ನೆಮ್ಮದಿ ಇರುತ್ತದೆ. ತಮ್ಮ ಜೀವನ ಸಂಗಾತಿಗೆ ಇಂತಹ ಹುಡುಗಿಯರು ಆದರ್ಶಪ್ರಾಯರಾಗಿರುತ್ತಾರೆ. ಹಾಗಿದ್ದರೆ ಬನ್ನಿ, ಇಂತಹ ಹುಡುಗಿಯರ ಗುಣ ವಿಶೇಷತೆಗಳನ್ನು ತಿಳಿಯೋಣ. ತನ್ನ ಕುಟುಂಬದ ಖುಷಿಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಈ ಹೆಣ್ಣು ಮಕ್ಕಳು ಮಾಡುತ್ತಾರೆ. ಇದೇ ಕಾರಣಕ್ಕಾಗಿ ಇವರನ್ನು ಗಂಡನ ಮನೆಯಲ್ಲಿ ಉತ್ತಮ ಹೆಂಡತಿ ಹಾಗೂ ಸೊಸೆಯನ್ನಾಗಿ ಮಾಡುತ್ತದೆ. ಯಾರ ಬಗ್ಗೆ ಕೂಡ ಇವರು ಕೆಟ್ಟ ಭಾವನೆಯನ್ನು ಹೊಂದಿರುವುದಿಲ್ಲ. ಹೀಗಾಗಿಯೇ ಇವರನ್ನು ಎಲ್ಲರೂ ಇಷ್ಟಪಡುತ್ತಾರೆ. ತಮ್ಮ ಕುಟುಂಬ ಹಾಗೂ ರಿಲೇಶನ್ಶಿಪ್ ವಿಚಾರದಲ್ಲಿ ಇವರು ತೆಗೆದುಕೊಳ್ಳುವಂತಹ ನಿರ್ಧಾರಗಳ ಇವರನ್ನು ಎಲ್ಲರೂ ಪ್ರೀತಿಸುವ ಹಾಗೆ ಮಾಡುತ್ತದೆ. ಗಂಡನ ಮನೆಯಲ್ಲಿ ಇವರು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.